ತಡ್ರಿ, ಇದೊಂದು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ಬಂದಿದೆ ನೋಡಿ.
ಜನರಿಗಿಲ್ಲದ ಪಂಚಾಯತಿ.
ಜೋಳಕಟ್ಟೆ ಗ್ರಾಮ ಪಂಚಾಯತಿಯಿಂದ ಕೆಲಸ ಮಾಡ್ತೀವಿ. ಜೋಳಕಟ್ಟೆ ಜೋಳಕಟ್ಟೆ ಗ್ರಾಮ ಪಂಚಾಯತಿ ನಮ್ದು. ನಮ್ದು ನಾವು ಹೋಗಿ ಪಂಚಾಯತಿಯಲ್ಲಿ ಕೆಲಸ ಕೇಳಿದ್ವು ಕೊಟ್ರಿ ಅಂತ ಎರಡು ವಾರ ಕೆಲಸ ಚೆನ್ನಾಗಿ ಕೊಟ್ರು. ಆಮೇಲೆ ಅವ್ರ ಬಾಯಿ ಮಣ್ಣು ಬೀಳಂಗಾಯ್ತಲ್ಲ, ಹಂಗಾಗಿ ನಮ್ ಕೆಲಸ ಕೊಳಚೆ ಬಾಚದ್ ಕೊಟ್ಟಿದ್ದಾರೆ. ಮಾಡ್ರಿ ಮಾಡ್ರಿ ಮಾಡ್ದಿರಿ ಹೋಗ್ರಿ ಅಂತ ಕೇಳ್ತಾರಲ್ಲ, ನಮ್ಗೆ ಕೆಲಸ ಇದೆ ತಾನೆ, ಜಾಬ್ ಕಾರ್ಡ್ ಮೇಲೆ ನಮ್ಗೆ ಎಷ್ಟು ದಿವಸ ಕೆಲಸ ಬೇಕು ಕೊಡ್ಬೇಕು ಅವರು. ನಮಗೆ ಕೊಟ್ರಿ ಅಂದ್ರೆ ಮಾಡ್ರಿ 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 ಬಿಟ್ಟೋಗ್ರಿ ಅಂತ ಕೇಳ್ತಾರೆ. ಎಷ್ಟು ಜಗಳ ಮಾಡಿ ಬಂದಿದೀವಿ ಅಂದ್ರೆ ಪಂಚಾಯತ್ಗಿಂತ ಕೆಲಸಗಳು ಬೇಕು ನಮಗೆ. ಯಾರಿಗೂ ಕೆಲಸ ಕೊಡ್ತಾ ಇಲ್ಲ. ಹೆಚ್ಚು ಕಮ್ಮಿ ತಿಂಗಳಿಂದ ಕೆಲಸ ಕೇಳ್ತಾ ಇದೀವಿ, ಹೋಗ್ತೀವಿ ಬರ್ತೀವಿ, ಕೆಲಸ ಮಾಡಿ ಕೆಲಸಗಳು ಇಲ್ಲ ಅಂತ ಹೇಳ್ತಾರೆ. ಕೆಲಸಗಳು ಬೇಕು ನಮಗೆ, ಹೆಂಗ್ ಮಾಡ್ತಾ ಕೆಲಸಗಳು ಕೊಡ್ಸ್ರಿ ಪಂಚಾಯತ್ಗಿಂದ. ಅವರು ಪಿ ಡಿ ಒಗಳು ಎಲ್ಲ ಬುಕ್ ಹಾಕ್ಬಿಟ್ಟು ಇವ್ರ ಹತ್ರ ಎಂತ ಮೆಂಬರ್ ಹತ್ರ ಎಲ್ಲ ಜೆ ಪಿ ಜೆ ಸಿ ಪಿಗಳು ಕೆಲಸ ಮಾಡ್ಸೋದು. ನಮಗೆ ಕೆಲಸನೇ ಇಲ್ದಂಗ್ ಮಾಡೋದು. ಕೇಳಿದ್ರೆ ಕೆಲಸ ಇಲ್ಲಮ್ಮ, ಮುಂದಕ್ಕೆ ಪೋಸ್ಟ್ ಪೋನ್ ಆಗುತ್ತಮ್ಮ, ಮುಂದಕ್ಕೆ ಬರ್ರಿ ಮುಂದಕ್ಕೆ ಬರ್ರಿ. ಎಷ್ಟು ದಿವಸ ಕಾಯೋದು? ನಮಗೆ ಕೆಲಸಗಳು ಬೇಡವಾ?
ನಮಗೆ ಕೆಲಸನೇ ಕೊಟ್ಟಿಲ್ಲ, ಏನೂ ಇಲ್ಲ. ಕೊಟ್ಟಿದ್ದಾರೆ, ಒಂದು ಹದಿನೈದು ದಿವಸ ಕೊಟ್ಟಿದ್ರು ಕೆಲಸವ. ಆಮೇಲೆ ಮತ್ತೆ ಇನ್ನೊಂದು ವಾರಕ್ಕೆ ಕೊಟ್ಟಿದ್ದಾರೆ. ಅವರು ಕೊಳಚೆ ಚ ಗೋಪಾಲ್ಪುರ ಕೆರೆಗೆ ಕೊಟ್ಟಿದ್ದಾರೆ, ಕೊಚ್ಚೆ ನೀರು ಕೊಟ್ಟಿದ್ದಾರೆ. ನಮಗೆ ಮಾಡಕ್ ಆಗ್ತಾನೆ ಇಲ್ಲ ಕೊಚ್ಚೆ ನೀರ. ಅಲ್ಲಿ ಕಾಲಿಡೋದು ಹೆಂಗೆ, ಹುಲ್ಲಸೆಲ್ಲ ಇದೆ, ಕಾಲಿಡೋದು ಹೆಂಗೆ, ಏನಾದ್ರು ಹುಳ ಹುಪ್ಪುಗಳು ಇರ್ತವೆ ಅಂತ ಹೇಳಿ ಭಯ ಆಯ್ತು. ಇಲ್ಲ ಮಾಡಲೇಬೇಕು ಅಂತ ಹೇಳಿದ್ರೆ ಪಿ ಡಿ ಒ ಸರ್ ನಾವು ಮಾಡಲ್ಲ ಅಂತ ಹೇಳಿ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಪಿ ಡಿ ಒಗಳೇ ಬರ್ತಕ್ಕಂಥದ್ದು, ಪಿ ಡಿ ಒಗಳೇ ಮಾಡ್ತಕ್ಕಂಥ ಅನ್ಯಾಯ ಇದು. ಕೆಲವು ಪಂಚಾಯತಿಗಳಲ್ಲಿ
ನಿಮ್ಮ ಉದ್ದೇಶ
ಮುನ್ನೂರ ಎಪ್ಪತ್ತು ರೂಪಾಯಿ ಹಾಕದ, ನೂರ ಮೂವತ್ತು ರೂಪಾಯಿ ಹಾಕೊಟ್ಟಾರೆ.
ನಿಮ್ಮ ಉದ್ದೇಶ ಏನು ಇಷ್ಟ ಹಾಕ್ಬೇಕು ಅಂತ ನಿಮ್ಮ
ಮುನ್ನೂರ ಎಪ್ಪತ್ತು
ಮುನ್ನೂರ ಎಪ್ಪತ್ತು ರೂಪಾಯಿ ಹಾಕ್ಬೇಕು.
ಒಂದ್ ಮೀಟ್ರು ಒಂದ್ ಮೀಟ್ರು ಒಂದೂವರೆ ಅಡಿ ಆಳ ಅಷ್ಟೇ. ಅವ್ರು ಹೇಳೋದು ಐದ್ ಅಡಿ ಐದ್ ಅಡಿ ಆಗಲ್ಲ, ಐದ್ ಅಡಿ ಐದ್ ಮೀಟ್ರ್ ಐದ್ ಮೀಟ್ರ್.
ಲೂಸ್ ಮಣ್ಣಿಗೆ ಎಷ್ಟು, ಗಟ್ಟಿ ಮಣ್ಣಿಗೆ ಎಷ್ಟು ಅಂತ ಇದೆ. ಲೂಸ್ ಮಣ್ಣಿಗೆ ಅವ್ರು ಅಷ್ಟೇ ಮಾಡ್ಬೇಕಂತೆ, ಗಟ್ಟಿ ಮಣ್ಣಿಗೆ ಅಷ್ಟೇ ಮಾಡ್ಬೇಕಂತೆ. ಮುನ್ನೂರ ಎಪ್ಪತ್ತು ರೂಪಾಯಿ ದುಡ್ಡಿಗೆ ನೂರ ಮೂವತ್ತು ರೂಪಾಯಿ ದುಡ್ಡು ಹಾಕೊಟ್ಟಿದ್ದಾರೆ.
ನ್ಯಾಯಸಮ್ಮತವಾಗಿ ಮಾಡ್ತಾ ಇಲ್ಲ. ಜನರಿಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ ಇಲ್ಲಿ.
ಮುಂಚೆ ಒಂದು ವರ್ಕ್ ಐಡಿ, ಒಂದು ಇಂಜಿನಿಯರ್ ಇದು ಮಾಡಿ ವರ್ಕ್ ಪ್ರೊಸೆಸ್ ಮಾಡ್ಕೊಡ್ತಾರೆ, ಇಂಥ ವರ್ಕ್ ಅಂತೇಳಿ ಅಪ್ರೂವಲ್ ಅಂತ ಮಾಡ್ಕೊಡ್ತಾರೆ.
ಹೌದು, ಜಾಬ್ ಕಾರ್ಡ್
ಅವಾಗ ಇಂಜಿನಿಯರ್ ಯಾವ ಥರ ಮಾಡಿದಾರೆ ಅದು?
ಇಂಜಿನಿಯರು ಐದ್ ಮೀಟ್ರ್ ಐದ್ ಮೀಟ್ರ್ ಕೊಟ್ಟಿದ್ದಾರೆ.
ಹ್ಮ್
ಅಲ್ಲ ಅಲ್ಲ ಓಕೆ, ಜಾಬ್ ಕಾರ್ಡ್ ಕೊಟ್ಟಿದ್ದಾರೆ, ಎಸ್ಟಿಮೇಟ್ ಮಾಡಿದ್ದಾರೆ.
ನಾನು ಹೇಳಿದ್ದು ಕ್ಲಿಯರ್ ಕಟ್ಟು. ಈಗ ಒಂದು ವರ್ಕ್ ಮಾಡ್ಬೇಕು ಅಂತಂದ್ರೆ ಆ ಇಂಜಿನಿಯರು ಅದು ವರ್ಕ್ ಅಪ್ರೂವಲ್ ಮಾಡ್ಬೇಕಾದ್ರೆ ವರ್ಕ್ ಚೆಕ್ ಮಾಡಿ ಫಸ್ಟ್ ಅಲ್ಲಿ ಏನು ವರ್ಕ್ ಮಾಡಬೇಕು, ಎಷ್ಟು ಮಾಡಬೇಕು ಅಂತೇಳಿ ವರ್ಕ್ ಅಪ್ರೂವಲ್ ಮಾಡ್ತಾರೆ. ವರ್ಕ್ ಅಪ್ರೂವಲ್ ಎಷ್ಟೆಷ್ಟು ಅಂತ ಇದು ಮಾಡ್ಕೊಟ್ಟಿದ್ದಾರೆ. ವರ್ಕ್ ಇಂಜಿನಿಯರ್ ಸ್ಪಾಟಿಗೆ ಬಂದು ಚೆಕ್ ಮಾಡಿದ್ರೆ ಕೊಟ್ಟಿದ್ದಾರೆ ಅಂತ. ನೀವು ಬಿಗಿ ಇತ್ತು ಭೂಮಿ ಹಂಗೆಲ್ಲ ಹೇಳ್ತಾ ಇದ್ರಲ್ಲ, ಆ ಸ್ಪಾಟಿಗೆ ಇಂಜಿನಿಯರ್ ಬಂದಿಲ್ವಾ?
ಅಂದ್ರೆ ಎಸ್ಟಿಮೇಟ್ ಮೊದಲೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು.
ಕೆಲಸ ಮಾಡ್ಬೇಕಾದ್ರೆ ಬಂದಿರ್ಲಿಲ್ಲ.
ತೆಗಿ ಅಳತೆ ಮಾಡ್ಕೊಟ್ಟು ಹೋದ್ರು ಅಷ್ಟೇ. ಕೆಲಸ ಮಾಡ್ಬೇಕಾದ್ರೆ ಅವ್ರು ಬಂದಿಲ್ಲ. ಒಂದು ಸತಿ ಆರ ಹಾಕಿರೋ ಮಣ್ಣೇ ಇರ್ತಾರಲ್ಲ, ಹತ್ತು ಸತಿ ಆರ ಹಾಕಿರೋ ಮಣ್ಣು ಇದಾಗಲ್ಲ. ಅದು ಜೆಟ್ ಮಣ್ಣು ಅಂತದು ಆಗದೇ ಇಲ್ಲ ಕೆಲಸ ಮಾಡಕ್ಕದ್ರಲ್ಲಿ.
ಅವರು ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥ ಕಾಣ್ತದೆ. ಯಾಕಂದ್ರೆ ಅವರು ಎಸ್ಟಿಮೇಟ್ ಮಾಡಿದ್ದಾರೆ, ಎಸ್ಟಿಮೇಟ್ ಅವ್ರಿಗೆ ಹೇಗೆ ಬೇಕೋ ಅವ್ರು ಮಾಡ್ಕೊಂಡಿದ್ದಾರೆ. ಒಂದೇ ಕಡೆ ಎಲ್ಲೂ ಕೆಲಸ ಕೊಡ್ತಿಲ್ಲ. ಕೆಲಸ ಇವ್ರು ಮಾಡಂಗ್ ಬಂದ್ರೆ ಒಂದ್ ವಾರದಲ್ಲಿ ಚೇಂಜ್ ಮಾಡ್ಬಿಡೋದು, ನೀವು ಮಾಡಬೇಡ್ರಿ ಬೇರೆ ಕಡೆ ಕೆಲಸ ಇದೆ ಕ್ಲೋಸ್ ಆಗಿದೆ ಅನ್ನೋದು. ಒಂದು ಎಸ್ಟಿಮೇಟ್ ಕಡಿಮೆ ಅಂದ್ರೂ ಕೂಡ ಒಂದು ಮೂರು ಲಕ್ಷ ಎರಡು ಲಕ್ಷ ಈ ತರ ಇರುತ್ತೆ. ಅಲ್ಲಿವರೆಗೆ ಅವ್ರು ವೆಯ್ಟ್ ಮಾಡಿ ಇವ್ರ ಕೆಲಸ ಮುಗಿದ ಮೇಲೆ ಬೇರೆ ಕಡೆ ಹೋಗಿ ಅಂದ್ರೆ ಒಂದ್ ಲೆಕ್ಕ ಆಗಲ್ಲ. ಒಂದೇ ವಾರದಲ್ಲಿ ಚೇಂಜ್ ಮಾಡ್ತಾರೆ. ಒಂದ್ ವಾರ ಆಯ್ತು ನಿಮ್ ಕೆಲಸ ಇಲ್ಲಿ ಮುಗೀತು, ಬೇರೆ ಕಡೆ ಹೋಗಿ ಅಂದ್ರೆ ಅಲ್ಲಿ ಮಾಡಿದ್ರೆ, ಮಾಡದೇ ಇದ್ರೆ ನಿಮ್ ಕೆಲಸ ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ. ಈ ತರ ಸಿಂಪಲ್ ಆಗಿ ಅವರು ಹೇಳಿ ದಾರಿ ತಪ್ಪಿಸ್ಕೊಳ್ತಕ್ಕಂಥದ್ದು ಆಗ್ತಾ ಇದೆ. ಮುಖ್ಯವಾಗಿ ಏನಂದ್ರೆ ಮ್ಯಾನ್ಯಲ್ ಸ್ಕೆವೆಂಜರ್ ಅಂತಕ್ಕಂಥದ್ದು ಗೋಪಾಲ್ಪುರ ಗ್ರಾಮದ ಒಂದು ಚರಂಡಿಯಿಂದ ಕೊಳಚೆ ನೀರು ಬರ್ತಾ ಇದೆ. ಕೊಳಚೆ ನೀರಲ್ಲಿ ಹೆಣ್ಮಕ್ಳನ್ನ ಹೋಗಿ ನೀವು ಇಲ್ಲಿ ಹುಲ್ಲನ್ನ ಕ್ಲೀನ್ ಮಾಡಿ ಇದನ್ನ ನೀವು ಒಂದ್ ಮೀಟರ್ ಒಂದ್ ಮೀಟರ್ ಒಂದೂವರೆ ಆಳ ತೆಗೀರಿ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆಜ್ಞೆ ಇದೆ, ಯಾವುದೇ ಕಾರಣಕ್ಕೂ ಜನಗಳಿಂದ ಹೊಲಸು ಮತ್ತು ಓಪನ್ ಚರಂಡಿ ಅಂತ ಮಾಡಿಸಬಾರ್ದು ಅಂತ ಕಾಯ್ದೆನೇ ಹೇಳ್ತದೆ. ಆ ಕಾಯ್ದೆನೆ ಅವ್ರಿಗೆ ಗೊತ್ತಿದ್ರು ಕೂಡ ಉದ್ದೇಶಪೂರ್ವಕ ಹಾಕಿದ್ರಂದ್ರೆ ಅಲ್ಲಿ ಅದ್ರ ಹುನ್ನಾರ ಏನು ಅನ್ನೋದು ಸ್ಪಷ್ಟವಾಗಿ ನಮಗೆಲ್ಲ ಅರ್ಥ ಆಗ್ತಾ ಇದೆ. ಸೊ ಆದ್ರಿಂದ ಅಂತ ಒಂದು ಪಂಚಾಯತಿಯಲ್ಲಿ ಅಧಿಕಾರಿಗಳಿಗೆ ಸರಿಯಾದ ಕ್ರಮ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೂರ್ಲ ಒತ್ತಾಯ ಆಗಿದೆ. ಎಲ್ಲ ಗ್ರಾಮಗಳ ಜನ ಕಾರ್ಮಿಕ ಪ್ರತಿನಿಧಿಗಳು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇದು ಮಹಿಳಾ ಕಾರ್ಮಿಕರ ಸಂಘಟನೆ ರಾಷ್ಟ್ರೀಯ ಕೇಂದ್ರ ಸಂಘಟನೆಯಾದ ಹಿಂದ್ ಮಜ್ದೂರ್ ಸಭಾ ಅಥವಾ ಎಚ್ ಎಂ ಎಸ್ ಅಂತ ಕರೀತಕ್ಕಂಥ ಒಂದು ಯೂನಿಯನ್ನ ಸಂಯೋಜಿತ ಒಂದು ಸಂಘಟನೆಯಾಗಿದ್ದು, ಎಚ್ ಎಂ ಎಸ್ ರಾಜ್ಯದ ಉಪಾಧ್ಯಕ್ಷನಾಗಿ ನಾನಲ್ಲಿ ಇವತ್ತು ಭೇಟಿಯಾಗಿ ಮಾತಾಡ್ತಾ ಇದ್ದೀನಿ. ಈ ಒಂದು ತಾಲೂಕಿನಲ್ಲಿ ನಮ್ಮ ಮಹಿಳಾ ಕಾರ್ಮಿಕರು ಒಂದು ಸಾವಿರಕ್ಕೂ ಹೆಚ್ಚು ಕಾರ್ಮಿಕ ಪ್ರತಿನಿಧಿಗಳಿದ್ದು, ಪ್ರತಿ ಹಳ್ಳಿಗಳಲ್ಲೂ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿಯನ್ನ ನೆಚ್ಕೊಂಡು ತಮ್ಮ ಬಡತನವನ್ನ ಮೆಟ್ಟಿ ನಿಲ್ಲಬೇಕು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿ ಕುಟುಂಬಕ್ಕೆ ನೂರು ದಿನ ಕೆಲಸ ಮತ್ತು ಒಂದು ವರ್ಷಕ್ಕೆ ಮೂವತ್ತೇಳು ಸಾವಿರ ಅಂದ್ರೆ ಮುನ್ನೂರ ಎಪ್ಪತ್ತರಂತೆ ಮೂವತ್ತೇಳು ಸಾವಿರ ಒಂದು ಕೂಲಿಯನ್ನ ಕೊಡೋ ಅವಕಾಶ ಇದೆ. ಈ ಅವಕಾಶನ ಸುಮಾರು ನಮ್ಮ ಸಂಘಟನೆಗಳು ನಲವತ್ತೈವತ್ತು ವರ್ಷಗಳ ಹೋರಾಟದಿಂದ ಇದು ಪಡೆದಿರ್ತಕ್ಕಂಥ ಒಂದು ಹಕ್ಕು ಇದು. ಅದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆಯಾಗಿ ಎರಡ್ ಸಾವಿರದ ಐದರಲ್ಲಿ ಜಾರಿಯಾಯಿತು. ಅಂದಿನಿಂದ ಅದಕ್ಕಿಂತ ಮುಂಚಿತವಾಗಿ ನಾವು ಹೋರಾಟ ಮಾಡ್ತಿದ್ದು ಕಾಯ್ದೆಗಾಗಿ ಹೋರಾಟ ಮಾಡ್ತಿದ್ವಿ. ಇವತ್ತು ತಿನ್ನಪ್ಪುಗಳಿಂದ ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಬೇಕಾಗಿದೆ. ಎರಡ್ ಸಾವಿರದ ಐದರಲ್ಲಿ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಬಂದಿರ್ತಕ್ಕಂಥದ್ದು ನಾವೆಲ್ಲ ಹೋರಾಟ ಮಾಡಿದ್ದು ಅವೆಲ್ಲ ಆಗಾಯ್ತು. ಅಲ್ಲಿಂದ ಇಲ್ಲಿವರೆಗೆ ಗ್ರಾಮ ಪಂಚಾಯತಿಗಳಲ್ಲಿ ಕೆಲವು ಭ್ರಷ್ಟಾಧಿಕಾರಿಗಳಿಂದ, ಕೆಲವು ಲಂಚಬಾಕ್ ಅಧಿಕಾರಿಗಳಿಂದ ಮತ್ತೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಇವತ್ತು ಉದ್ಯೋಗ ಖಾತ್ರಿ ಅಂತ ಒಂದು ಕಾಯ್ದೆ, ಒಂದು ಕಾರ್ಯಕ್ರಮ ಇವತ್ತು ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ ಅನ್ನೋದು ನಮ್ಮೆಲ್ಲರ ಒಂದು ದುಃಖ ಆಗಿದೆ. ಹಳ್ಳಿಗಳಲ್ಲಿ ಹೋದಾಗ ಬಹಳಷ್ಟು ಹಳ್ಳಿಗಳಲ್ಲಿ ನಾವಿವತ್ತು ಉದ್ಯೋಗ ಖಾತ್ರಿ ಕಾರ್ಯಕ್ರಮವನ್ನ ಕಾಯ್ದೆ ಪ್ರಕಾರವಾಗಿ ನಮೂನೆ ಆರರಲ್ಲಿ ನಮಗೆ ಕೆಲಸ ಬೇಕಂತ ಕೊಟ್ಟಾಗ್ಲೂ ಕೂಡ ಅವರು ನಮ್ಮನ್ನ ತಪ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ. ಮೆಜರ್ಮೆಂಟ್ ಅನ್ನ ಸರಿಯಾಗಿ ಕೊಡದೆ ಒಂದು ದಿನಕ್ಕೆ ಒಬ್ಬ ಕಾರ್ಮಿಕ ಒಂದು ಕ್ಯೂಬಿಕ್ ಮೀಟರ್ ಅಂತ ಇದೆ, ಆದ್ರೆ ಅದು ಯಾವ ಪ್ರದೇಶ ಅಂತಕ್ಕಂಥದ್ದು ಕೂಡ ಅನ್ವಯಿಸುತ್ತೆ. ಅದನ್ನು ಬಿಟ್ಟು ಗಟ್ಟಿ ಪ್ರದೇಶದಲ್ಲಿ ತಗೊಂಡೋಗಿ ಗಟ್ಟಿ ಪ್ರದೇಶದಲ್ಲಿ ತಗೊಂಡೋಗ್ಬಿಟ್ಟು ನಮಗೆ ಕೆಲಸ ಮಾಡಿ ಅಂತ ಹೇಳೋದು.
ಡೌನ್ ಮಾಡಿ ಡೌನ್ ಮಾಡಿ ಮಾತಾಡಿ.
ಆಮೇಲೆ ಕೊಳಚೆ ನೀರು ನೋಡಿ, ಮ್ಯಾನ್ಯಲ್ ಸ್ಕೆವೆಂಜರ್ ಅಂತಕ್ಕಂಥದ್ದು ಇವತ್ತು ದೊಡ್ಡ ಕಾಯ್ದೆ. ಆ ಕಾಯ್ದೆಯಿಂದ ಎಷ್ಟೋ ಜನ ಇವತ್ತು ಜೈಲ್ಗೆ ಹೋಗಿರ್ತಕ್ಕಂಥ ವ್ಯವಸ್ಥೆನೂ ಕೂಡ ಆಗಿದೆ. ಅದು ಹೋರಾಟದ ಪ್ರತಿಫಲ ಕೂಡ ಸಂಘಟನೆಗಳದ್ದು. ಅಂತ ಒಂದು ಕೆಲಸನ ನಮ್ಮ ಚೌಡಕಟ್ಟೆ ಗ್ರಾಮದಲ್ಲಿ ತಗೊಂಡೋಗಿ ಗೋಪಾಲ್ಪುರ ಕೆರೆಗೆ ಊರಿನ ಒಂದು ಗಲೀಜು ಮತ್ತು ನೀರು ಬರ್ತಕ್ಕಂಥ ಜಾಗದಲ್ಲಿ ಪಿ ಡಿ ಒ, ಅಲ್ಲಿನ ಚೌಡಕಟ್ಟೆ ಗ್ರಾಮ ಪಂಚಾಯತ್ ಪಿ ಡಿ ಒ ಅದನ್ನ ಕೆಲಸಕ್ಕಿಟ್ಟು ಇವ್ರು ಮಾಡಲ್ಲ ಅಂತ ಹೇಳಿದಕ್ಕೆ ಅವರೆಲ್ಲ ಕುಹಾಕಿ ತಂದ ನಕ್ ನಕ್ಕೊಂಡು ಇವ್ರನ್ನ ಗೇಲಿ ಮಾಡಿ ಹೋಗಿರ್ತಕ್ಕಂಥ ಒಂದು ವ್ಯವಸ್ಥಿತ ಸಂಚಲನ ಮಾಡಿದ್ದಾರೆ. ಅದಲ್ಲದೆ ಇನ್ನು ಸಾಕಷ್ಟು ಗ್ರಾಮ ಪಂಚಾಯತ್ ಕೆಲಸ ಕೇಳ್ಕೊಂಡು ಹೋದ್ರೆ ನಮ್ಮಲ್ಲಿ ಕೆಲಸ ಇಲ್ಲ, ನಾವಿಲ್ಲಿಂದ ಕೊಡೋದು ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಹೇಳ್ತಕ್ಕಂಥದ್ದು ಯಾವುದೇ ಕುಟುಂಬ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಯಾವುದೇ ಇರ್ಬೋದು, ಅವರು ಕಡ್ಡಾಯವಾಗಿ ನೂರು ದಿನ ಕೆಲಸ ಮಾಡಲಿಕ್ಕೆ ಮತ್ತು ಮೂವತ್ತೇಳು ಸಾವಿರ ಮುನ್ನೂರ ಎಪ್ಪತ್ತರಂತೆ ಮೂವತ್ತೇಳು ಸಾವಿರ ಕೊಡ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಅದು ಕಾಯ್ದೆ ಅದು ಯಾವುದೇ ಕಾರಣಗಳು ಹೇಳಬಾರ್ದು ಅಂತ ಹೇಳಿ ಆದೇಶ ಇದ್ರೂ ಕೂಡ ಅವ್ರು ಅದೇ ರೀತಿಯ ಕಾಯ್ದೆ ಕಾಯ್ದೆಯನ್ನು ಅನುಸರಿಸದೆ ನಾವು ಕೆಲಸನೇ ಮಾಡೋಕ್ಕೆ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಾವೆಲ್ಲಿಂದ ಮಾಡಬೇಕು, ಈ ತರ ಕೆಲವೆಲ್ಲ ಹೇಳ್ತಾರೆ. ಅಂತೂ ಮಿಕ್ಕಿಲ್ಲ, ನೀವು ಮಾ ನೀವೇನ್ ಮಾಡ್ತೀರಾ ನಮ್ಗೆ ಗೊತ್ತಿಲ್ಲ, ನಾವು ನಮ್ಮನ್ನ ಸಿಕ್ಸ್ ಕೊಡ್ತೀವಿ ಅಂತ ಹೇಳಿ ಗಲಾಟೆ ಮಾಡಿ ಹೋಗಿ ಸಿಕ್ಸ್ ಕೊಟ್ಟಾಗ ಅವರು ಹತಾಶರಾಗಿ ನಮ್ಮಿಂದ ಕೆಲಸ ಮಾಡಿಸಬಾರ್ದು ಅಂತ ದೃಷ್ಟಿ ಇಟ್ಕೊಂಡು ಅವರು ಗಟ್ಟಿ ಕೆಲಸ ಕೊಡ್ತಕ್ಕಂಥದ್ದು, ಕೊಳಚೆ ಕೆಲಸ ಕೊಡ್ತಕ್ಕಂಥದ್ದು, ನೀರಲ್ಲಿ ಕೊಡ್ತಕ್ಕಂಥದ್ದು ಇವೆಲ್ಲ ಮಾಡಿ ನಮ್ಮನ್ನು ಎದುರಿಸುವಂತ ಒಂದು ವ್ಯವಸ್ಥಿತ ಸಂಚಲನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಟೋಟಲಿ ಭ್ರಷ್ಟಾಚಾರಕ್ಕೆ ಅವರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಯಾಕೆ ನಾವು ಕೆಲಸ ಮಾಡಿದ್ರೆ, ಕಾರ್ಮಿಕರು ಕೆಲಸ ಮಾಡಿದ್ರೆ ಅವರಿಗೆ ಉಪಯೋಗ ಸಿಗಲ್ಲ, ನಾಳೆ ಅವರಿಗೆ ಸೌಲಭ್ಯಗಳು ಸಿಗಲ್ಲ. ಅವ್ರೇನು ತಗೊಳ್ಬೇಕು ಅಂತ ಉದ್ದೇಶ ಇತ್ತು, ದುರುದ್ದೇಶ ಇತ್ತು, ಅದು ಅವ್ರು ತಪ್ಪಿ ಹೋಗುತ್ತನ್ನ ಕಾರಣಕ್ಕೋಸ್ಕರ ನಮ್ಮನ್ನ ಈ ತರ ಅವಾಯ್ಡ್ ಮಾಡ್ತಕ್ಕಂಥದ್ದು ಕಾಣ್ತಾ ಇದೆ. ಮುಖ್ಯವಾಗಿ ಕಾನೂನು ಅಂತಕ್ಕಂಥದ್ದು ನಿಜವಾದ ಜನ ಕೆಲಸ ಮಾಡುವಾಗ ಮಾತ್ರ ಕಾನೂನು ಬಗ್ಗೆ ಚರ್ಚೆ ಮಾಡ್ತಾರೆ. ಪರ್ ಕ್ಯೂಬಿಕ್ ಮೀಟರ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಜನ ಕೆಲಸ ಮಾಡಿದಿರೋ ಜೆ ಸಿ ಬಿಗಳು ಕೆಲಸ ಮಾಡುವಾಗ ಆ ಒಂದು ಕಾನೂನು ಅನ್ವಯಿಸಲ್ಲ. ಯಾವುದೇ ಕಾರಣಕ್ಕೆ ಯಂತ್ರಗಳನ್ನ ಮಾಡಬಾರದು ಅಂತೇಳಿ ಕಾಯ್ದೆಲೇ ಇದೆ, ಸ್ಪಷ್ಟ ಆದೇಶ ಇದೆ. ಯಾವುದೇ ಕಾರಣಕ್ಕೂ ಯಂತ್ರಗಳಿಂದ ಕೆಲಸ ಮಾಡಿಸಿದ್ರೆ ಅಂತವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅಂತಕ್ಕಂಥ ಆದೇಶ ಇದ್ರೂ ಕೂಡ ಯಂತ್ರಗಳ ಮಾಡಿಸುವಾಗ ಅವ್ರ ಕಾನೂನು ಕಾಯ್ದೆಗಳು ಬರೋದಿಲ್ಲ ಅವ್ರಿಗೆ. ಮುಖ್ಯವಾಗಿ ಈಗ ಕೂಸಿನ ಮನೆ ಅಂತ ಹೇಳ್ಬಿಟ್ಟು ನಮ್ಮದೇ ಕಾರ್ಮಿಕರು ಅವ್ರ ಮಕ್ಕಳನ್ನ ನೋಡ್ತೀವಿ ಅಂತೇಳಿ ಎಲ್ಲ ಪಂಚಾಯತ್ಗಳು ಒಂದೊಂದು ಕೂಸಿನ ಮನೆಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಕಾರ್ಮಿಕರು ಎಲ್ಲಿದ್ದಾರೆ, ಕಾರ್ಮಿಕರ ಮಕ್ಕಳು ಎಲ್ಲಿದ್ದಾರೆ, ಅದನ್ನು ಕೂಡ ಅವಾಗ ಕಾನೂನು ಅವರಿಗೆ ಅನು ಅನು ಅನ್ವಯಿಸಲ್ಲ. ನೋಡಿ, ಆ ರಿಜಿಸ್ಟರ್ಗಳನ್ನು ಹೋಗಿ ತೆಗೆದು ನೋಡಿದ್ರೆ ಈ ಫುಡ್ ಇಷ್ಟು, ಅಕ್ಕಿ ಇಷ್ಟು, ರಾಗಿ ಇಷ್ಟು, ಅದೇನೇನು ಕೊಡ್ತಾರೆ ಅದೆಲ್ಲ ಬರ್ದಿರ್ತಾರೆ. ಆದ್ರೆ ಯಾವುದೇ ಮಕ್ಕಳಿಲ್ಲ ಯಾರಿಗೆ ಕೊಟ್ಟಿದ್ದಾರೋ ಅದು ದೇವರಿಗೆ ಗೊತ್ತು, ನಮ್ಗಂತೂ ಗೊತ್ತಿಲ್ಲ. ಸೊ
ಸರಿ, ಈಗ ಬೇಡಿಕೆ ಏನು ನಿಮ್ದು?
ಆದ್ರಿಂದ ನಾವು ನಮ್ಮ ಒಂದು ಈ ಒಂದು ಪ್ರತಿಭಟನೆಯ ಮೂಲಕ ಪ್ರತಿ ಗ್ರಾಮ ಪಂಚಾಯತ್ ನಮ್ಮನ್ನು ಸಿಕ್ಸ್ ಕೊಟ್ಟ ತಕ್ಷಣ ತಡ ಮಾಡ್ದಂಗೆ ನಮಗೆ ಕೆಲಸ ಕೊಡಬೇಕು. ಆಮೇಲೆ ನೆಕ್ಸ್ಟ್ ಎದುರಿಸಬಾರ್ದು. ಅಲ್ಲೇನೋ ಆ ಒಂದು ಜಾಗದ ಮೇಲೆ ಡಿಪೆಂಡ್ ಆಗ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ. ಒಂದ್ ಮೀಟರ್ ಒಂದ್ ಮೀಟರ್ ಒಂದ್ ಮೀಟರ್ ಅಂತಂದೇಳಿ ಅವ್ರೇನು ಕ್ಯೂಬಿಕ್ ಮೀಟರ್ ಹೇಳ್ತಾರೋ ಆ ಕ್ಯೂಬಿಕ್ ಮೀಟರ್ ಅಲ್ಲಿ ನಾವು ಗಟ್ಟಿ ಇದ್ದಾಗ ಕಡಿಮೆ ಮಾಡಬೇಕು ಅಂತ ಒಂದು ರೂಲ್ಸ್ ಇದೆ, ಅದನ್ನ ಅವ್ರು ಮಾಡ್ತಾ ಇಲ್ಲ, ಅದನ್ನ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಹದಿನೈದು ದಿನದೊಳಗಾಗಿ ಪ್ರತಿಯೊಬ್ಬರಿಗೂ ಕೂಲಿ ಪಾವತಿ ಆಗಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಇದು ಸಾಂಕೇತಿಕವಾಗಿ ಇವತ್ತು ಮಾಡ್ತಾ ಇದ್ದೀವಿ. ಒಂದು ವೇಳೆ ಇವರು ಎಚ್ಚರಗೊಳ್ಳದೆ ಏನಾದ್ರೂ ಇದು ಮಾಡಿದ್ರೆ ಪ್ರತಿ ಪಂಚಾಯತಿಯನ್ನು ಕೂಡ ನಾವು ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನ ಮಾಡ್ತೇವೆ. ನಾಳೆ ತಾಲೂಕು ಪಂಚಾಯತಿ ಮುಂದೆನೂ ಕೂಡ ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡ್ತೇವೆ ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಹೊರಟಿದ್ದೇವೆ. ಇವತ್ತು
ನಮಗೆ ಕೆಲಸನೇ ಕೊಟ್ಟಿಲ್ಲ, ಏನೂ ಇಲ್ಲ. ಕೊಟ್ಟಿದ್ದಾರೆ, ಒಂದು ಹತ್ತು ದಿವಸ ಕೊಟ್ಟಿದ್ರು ಕೆಲಸವ. ಆಮೇಲೆ ಮತ್ತೆ ಇನ್ನೊಂದು ವಾರಕ್ಕೆ ಕೊಟ್ಟಿದ್ದಾರೆ. ಅವರು ಕೊಳಚೆ ಚ ಗೋಪಾಲ್ಪುರ ಕೆರೆಗೆ ಕೊಟ್ಟಿದ್ದಾರೆ, ಕೊಚ್ಚೆ ನೀರು ಕೊಟ್ಟಿದ್ದಾರೆ. ನಮಗೆ ಮಾಡಕ್ ಆಗ್ತಾನೆ ಇಲ್ಲ ಕೊಚ್ಚೆ ನೀರ. ಅಲ್ಲಿ ಕಾಲಿಡೋದು ಹೆಂಗೆ, ಹುಲ್ಲಸ್ಸೆಲ್ಲ ಇದೆ, ಕಾಲಿಡೋದು ಹೆಂಗೆ, ಏನಾದ್ರು ಹುಳ ಹುಪ್ಪುಗಳು ಇರ್ತವೆ ಅಂತೇಳಿ ಭಯ ಆಯ್ತು. ಇಲ್ಲ ಮಾಡಲೇಬೇಕು ಅಂತ ಹೇಳಿದ್ರೆ ಪಿ ಡಿ ಒ ಸರ್ ನಾವು ಮಾಡಲ್ಲ ಅಂತ ಹೇಳಿ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ನಾವು ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸುತ್ತೇವೆ. ಮೊದಲನೇದಾಗಿ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಆಯಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳ ಕಾರ್ಮಿಕರಿಂದ ನಮೂನೆ ಆರರ ಮೂಲಕ ಕೆಲಸ ಬೇಡಿಕೆ ಅರ್ಜಿಯನ್ನು ಸಲ್ಲಿಸಿದ ಕೂಡಲೇ ಒಬ್ಬರ ಮೇಲೊಬ್ಬರು ಕಾರಣಗಳನ್ನು ನೀಡದೆ ಸ್ವೀಕರಿಸಬೇಕು ಮತ್ತು ಕಾಲಮಿತಿಯಲ್ಲಿ ಮೌಖಿಕವಾಗಿ ಕರೆಯದೆ ನಮೂನೆ ಎಂಟು ಕೊಡುವ ಮೂಲಕ ಕೆಲಸಕ್ಕೆ ಆಹ್ವಾನಿಸಬೇಕು. ಹಾಗೂ ಹಾಗೂ ಹದಿನೈದು ದಿನದೊಳಗಾಗಿ ಕೆಲಸ ನೀಡದೇ ಇದ್ದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಅರ್ಜಿದಾರರಿಗೆ ನಿರುದ್ಯೋಗ ಭತ್ಯೆಯನ್ನು ಪಾವತಿ ಮಾಡಬೇಕು. ಇದು ಮೊದಲನೇ ಒತ್ತಡ ನಮಗೆ. ಎರಡನೇದು, ಗ್ರಾಮ ಸಭೆಯಲ್ಲಿ ಅನುಮೋದನೆಯಾಗುವ ಅಥವಾ ಸಾರ್ವಜನಿಕರು ಕಾರ್ಮಿಕರು ಆಯ್ಕೆ ಮಾಡಿದ ಕೆರೆ ಕಾಮಗಾರಿಗಳು ಇತರ ಕೆಲಸಗಳನ್ನು ನೀಡಬೇಕು. ಅದನ್ನು ಹೊರತುಪಡಿಸಿ ಅಸುರಕ್ಷಿತ ಪ್ರದೇಶಗಳಲ್ಲಿ ಆಯ್ಕೆ ಮಾಡಿ ಕೆಲಸ ಮಾಡಿ ಎಂದು ಮೌಖಿಕವಾಗಿ ಹೇಳುವುದನ್ನು ನಿಲ್ಲಿಸಬೇಕು. ಹಾಗೂ ಯಾವುದೇ ಕಾರಣಗಳನ್ನು ನೀಡದೆ ವಾರ್ಷಿಕ ಕನಿಷ್ಠ ನೂರು ದಿನದ ಕೆಲಸವನ್ನು ಕೊಡಲೇಬೇಕು. ಅದಕ್ಕಾಗಿ ಅವರು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ತಪ್ಪಿದಲ್ಲಿ ಮುಂದಿನ ಎಲ್ಲಾ ಸಮಸ್ಯೆಗಳಿಗೆ ಸಂಬಂಧಿಸಿದ ಹೊಣೆ ಮಾಡಬೇಕು. ಇದು ಎರಡನೇ ನಮ್ಮ ಬೇಡಿಕೆ. ಮೂರನೇದು, ಕೆಲಸ ಮಾಡಿದ ಪ್ರತಿ ವಾರಕ್ಕೊಮ್ಮೆ ಅಳತೆ ಪುಸ್ತಕ, ಸ್ಟೇಟ್ಮೆಂಟ್ ಕಾಪಿಯನ್ನು ನೀಡಬೇಕು ಹಾಗೂ ಹದಿನೈದು ದಿನದೊಳಗೆ ಕೂಲಿ ಮೊತ್ತವು ಕಾರ್ಮಿಕರ ಬ್ಯಾಂಕ್ ಖಾತೆಗೆ ಪಾವತಿ ಆಗುವಂತೆ ಕ್ರಮ ಕೈಗೊಳ್ಳಬೇಕು. ಚೌಳಕಟ್ಟೆ ಗ್ರಾಮ ಪಂಚಾಯತ್ ನಾಲ್ಕನೇ ಚೌಳಕಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಗೋಪಾಲಪುರ ಕೆರೆ ಕೋಡಿ ಪ್ರದೇಶದಲ್ಲಿ ರಸ್ತೆಗೆ ಅಡ್ಡಲಾಗಿ ಕಟ್ಟಿದ ಸೇತುವೆ ಕೆಳಗಿಂದ ಮುಂದುವರಿದ ಭಾಗದಲ್ಲಿ ಊರಿನ ಮಲಮೂತ್ರ ಸಹಿತ ಕೊಳಚೆ ನೀರು ಚರಂಡಿಯ ಮೂಲಕ ಬಂದು ಸೇರುವ ಸ್ಥಳ ಕೊಳಚೆ ಹರಿಯುವ ಪ್ರದೇಶವನ್ನು ಜನತೆ ಕೆಲಸ ಮಾಡಿಸುವ ಅಂದಾಜು ಪಟ್ಟಿ ತಯಾರಿಕೆ ಮತ್ತು ಅನುಮೋದನೆ ಮತ್ತು ಈ ಕೆಲಸ ಮಹಿಳೆಯರಿಗೆ ಮಾಡಬೇಕೆಂದು ತಾಕೀತು ಮಾಡಿದ ಪಿಡಿಒ ಹಾಗೂ ಅಭಿಯಂತರ ಸಹಿ ಸಹಿತ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ವಿಶೇಷ ಪ್ರಕರಣವನ್ನು ಪರಿಗಣಿಸಿ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ವಿಶೇಷ ತಂಡದ ಮೂಲಕ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಅನೈರ್ಮಲ್ಯ ಪದ್ಧತಿ ವಿಷಯದಲ್ಲಿ ನಿರ್ದೇಶಿಸಿದ ಮಾನದಂಡನ್ವಯ ತನಿಖೆಯನ್ನು ಆರಂಭಿಸಿ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು. ಐದನೇದು, ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ MGNREGA ಕಾಮಗಾರಿಗಳಲ್ಲಿ ಕಡ್ಡಾಯವಾಗಿ ಯಂತ್ರಗಳನ್ನು ನಿಷೇಧಿಸಿದ್ದರೂ ಅವ್ಯಾಹತವಾಗಿ ನಡೆಸುವ ಉತ್ತಮ ಯೋಜನೆಗೆ ನಮ್ಮ ಕಾರ್ಮಿಕರು ನಮೂನೆ ಆರು ಸಲ್ಲಿಸುವಾಗಲೂ ವಿಳಂಬ, ಜಾಬ್ ಕಾರ್ಡ್ ತಿದ್ದುಪಡಿ ಕೋರಿ ಅರ್ಜಿ ಸಲ್ಲಿಸಲು ಹೋದರೂ ವಿಳಂಬವಾಗುತ್ತದೆ. ಅಲ್ಲದೆ ಕಾರ್ಮಿಕರು ಯಾವುದೇ ಅರ್ಜಿಗಳನ್ನು ಸಲ್ಲಿಸಲು ಗ್ರಾಮ ಪಂಚಾಯತ್ ಹೋದಾಗ ಸದರಿ ಅರ್ಜಿಗಳನ್ನು ತೆಗೆದುಕೊಳ್ಳಲು ಒಬ್ಬರ ಮೇಲೊಬ್ಬರು ಹೇಳಿಕೊಂಡು ಕಾಲ ಕಳೆಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಮಿಕರು ಯಾವುದೇ ಅರ್ಜಿಗಳನ್ನು ಸಲ್ಲಿಸಲು ಭೇಟಿ ನೀಡಿದರು ಯಾವುದೇ ಕಾರಣಗಳನ್ನು ನೀಡದೆ ಅರ್ಜಿಗಳನ್ನು ಪಡೆದು ಗ್ರಾಮ ಪಂಚಾಯತಿ ಅಧಿಕಾರಿಗಳ ಅಧಿಕೃತ ಸಹಿ ಮತ್ತು ಮೋಹರಿನೊಂದಿಗೆ ಸೂಚನೆ ನೀಡಲು ನಿರ್ದೇಶಿಸಬೇಕೆಂದು ನಮ್ಮ ಒತ್ತಡ.
ಕೋರಗೆರೆ ಗ್ರಾಮ ಪಂಚಾಯತಿ ಪಿಡಿಒ ಹಾಗೂ ಇಂಜಿನಿಯರರು ನಮ್ಮ ಕಾರ್ಮಿಕರಿಗೆ ಸರಿಯಾದ ಮಾರ್ಗದರ್ಶನ ನೀಡದೆ ಒಂದು ದಿನಕ್ಕೆ ಎಂಟು ಜನಕ್ಕೆ ಹತ್ತು ಮೀಟರ್ ಉದ್ದ, ಹತ್ತು ಮೀಟರ್ ಅಗಲ, ಒಂದು ಮೀಟರ್ ಆಳ ಕೆಲಸ ಮಾಡಿ ಎಂದು ಹೇಳಿ ಹೋಗಿರುತ್ತಾರೆ. ಆದರೆ ಸದರಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದ ಕಾಮಗಾರಿ ಪ್ರದೇಶರು ಪ್ರದೇಶವು ಕೆಸರು ಮಣ್ಣಿನಿಂದ ಕೂಡಿದ ಜಿಗುಟಮಯವಾಗಿದ್ದರಿಂದ ಪ್ರತಿಯೊಬ್ಬರು ಒಂದು ಮೀಟರ್ ಉದ್ದ, ಒಂದು ಮೀಟರ್ ಅಗಲ, ಎರಡು ಅಡಿ ಆಳ ಕೆಲಸ ಮಾಡಿರುತ್ತಾರೆ. ಆದರೆ ಪಿಡಿಒರವರು ಅವರಿಗೆ ದಿನಕ್ಕೆ ಕೇವಲ ಒಂದು ನೂರ ಮೂವತ್ತೊಂದು ರೂಪಾಯಿಗಳನ್ನು ಕೂಲಿಯನ್ನು ಪಾವತಿಸಿರುತ್ತಾರೆ. ಆ ಮೂಲಕ ದುಡಿಯುವ ಕೈಗಳನ್ನು ಕಟ್ಟಿಹಾಕುವ ಪ್ರಯತ್ನ ಯಶಸ್ವಿಯಾಗಿರುತ್ತಾರೆ. ಪ್ರತಿದಿನ ಕೆಲಸದ ಫೋಟೋ ತೆಗೆಯೋಕೆ ಬರುವಂತಹ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಬಳಿ ಈ ಕುರಿತು ಕೆಲಸ ಮಾಡಿದ ಕಾರ್ಮಿಕರು ಅಲವತ್ತುಕೊಂಡು ಕೇಳಿದ್ದಕ್ಕಾಗಿ ನಿಮ್ಮನ್ನ ಯಾರು ಕೆಲಸ ಮಾಡಕ್ ಬನ್ನಿ ಅಂತ ಕರೆದವರು, ಕೆಲಸ ಮಾಡಕ್ ಆಗದಿದ್ರೆ ನೀವು ಕೆಲಸ ಬಿಟ್ಟು ಹೋಗಿ, ನಾವು ಜೆ ಸಿ ಬಿಯಿಂದಲೋ ಬೇರೆ ಯಾರಿಂದಲೋ ಮಾಡ್ಕೋತೀವಿ, ನಿಮ್ಗೆ ಯಾಕೆ ಬೇಕು ಇಂಥ ಕೆಲಸ, ಹೆಣ್ಣು ಮಕ್ಕಳು ಲಕ್ಷಣವಾಗಿ ಮನೇಲಿರಬೇಕು, ನೂರ ಮೂವತ್ತೊಂದು ಕೂಲಿ ತಗೊಳ್ಳೋಕೆ ಇಷ್ಟು ದೂರ ಬರಬೇಕಾ ಎಂದು ಗೇಲಿ ಮಾಡಿ ಹೋಗುತ್ತಾರೆ. ಈ ಮಾತುಗಳನ್ನು ಮನಸ್ಸಿಗೆ ಘಾಸಿಯಾದರೂ ಮನನೊಂದು ಪಟ್ಟು ಬಿಡದೆ ಕೆಲಸ ಮಾಡುತ್ತಿದ್ದಾರೆ. ಪಂಚಾಯತ್ ಅಧಿಕಾರಿಗೆ ಇದು ಗೇಲಿಯಾದರೂ ಬಡ ಕಾರ್ಮಿಕರ ಕಾರ್ಮಿಕರಿಗೆ ಇದೊಂದು ಜೀವನ. ಅವರ ಕುಟುಂಬವು ಬಡತನದಿಂದ ಬದಲಾಗಬೇಕಾದರೆ ಅದೇ ಒಬ್ಬ ಪಿಡಿಒ ಕೇಂದ್ರ ಸ್ಥಾನದಲ್ಲಿರಬೇಕೆಂದು ಆದೇಶವಿದ್ದರೂ ಕೇಂದ್ರ ಸ್ಥಾನದಲ್ಲಿದ್ದಾರೆಯೇ? ನಿಗದಿತ ಸಮಯದಲ್ಲಿ ಕಂದಾಯ ವಸೂಲಾತಿ ಮಾಡಬೇಕೆಂದು ಆದೇಶವಿದೆ, ಪಾಲಿಸಿದ್ದಾರೆಯೇ? ಇಲಾಖೆ ನಿಗದಿಪಡಿಸುವ ವಾರ್ಷಿಕ ಕೂಲಿಯನ್ನು ನಿಗದಿತ ಸಮಯದಲ್ಲಿ ತಲುಪಬೇಕೆಂದರೆ ತಲುಪಲಾಗದ ಎಷ್ಟೋ ಅಧಿಕಾರಿಗಳಿದ್ದಾರೆ. ಪ್ರಗತಿ ಸಾಧಿಸಬೇಕೆಂದು ಕಾನೂನಿದ್ದರೂ ಎಷ್ಟೋ ಅಧಿಕಾರಿಗಳು ಸಾಧಿಸಲಾಗದಂತೆ ಉಳಿದಿದ್ದಾರೆ. ಆದರೂ ಅಂತ ಅಧಿಕಾರಿಗಳಿಗೆ ವೇತನ ಪಾವತಿಸಿದ್ದಾರೆ. ಆದರೆ ಕಾರ್ಮಿಕರಿಗೆ ನೂರ ಮೂವತ್ತೊಂದು ರೂಪಾಯಿ ಪಾವತಿಸಲಾಗಿದೆ. ಇದಂತ ಅಧಿಕಾರ ಯಾವ ತರಹದ ಕಾನೂನು ಪಾಲನೆ? ಪ್ರಜಾ ಸರ್ಕಾರ ಮಾಲೀಕತ್ವ ಕಾರ್ಮಿಕ ಒಂದು ನ್ಯಾಯ, ಪ್ರಜೆಗಳ ಸರ್ಕಾರ ಕೆಲಸಕ್ಕೆ ನೇಮಿಸಿಕೊಂಡವರಿಗೊಂದು ಅಧಿಕಾರಿಗೊಂದು ಅನ್ಯಾಯ. ಈ ರೀತಿ ಸಹಾಯಕ ನಿರ್ದೇಶಕರಾದ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳ ವೈಫಲ್ಯ ಮೇಲ್ನೋಟಕ್ಕೆ ಕಾಣುತ್ತಿದೆ. ಆದ್ದರಿಂದ ಈ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ವಿಶೇಷ ತಂಡದಿಂದ ಸೂಕ್ತ ತನಿಖೆಯನ್ನು ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಬ್ಬ ಮಹಿಳಾ ಏಳನೇದು ಒಬ್ಬ ಮಹಿಳಾ ಕಾರ್ಮಿಕರು ಒಂದು ದಿನದ ಕೂಲಿಗೆ ಎಷ್ಟು ಅಳತೆ, ಉದುರು ಮಣ್ಣಿನಲ್ಲಿ ಎಷ್ಟು ಕೆಲಸ, ಗಟ್ಟಿ ಮಣ್ಣಿನಲ್ಲಿ ಎಷ್ಟು ಕೆಲಸ, ಅತಿ ಚಿಂಟು ಮಣ್ಣಿನಲ್ಲಿ ಎಷ್ಟು ಕೆಲಸ ನಿರ್ವಹಿಸಬೇಕೆಂಬುದರ ಕುರಿತು ಸ್ಪಷ್ಟ ಮಾಹಿತಿಯನ್ನು ನೀಡದೆ ಒಂದೊಂದು ಗ್ರಾಮ ಪಂಚಾಯತ್ ಒಂದೊಂದು ರೀತಿಯ ಅಳತೆಯನ್ನು ಕೊಟ್ಟು ನಮ್ಮನ್ನು ಕೆಲಸದಿಂದ ಹೊರಗೆ ಕುತಂತ್ರ ಎಳೆದಿದ್ದಾರೆ. ಈ ಕುರಿತು ತನಿಖೆ ಮಾಡಿ ನ್ಯಾಯ ದೊರಕಿಸಿಕೊಡಬೇಕು. ಎಂಟು, MGNREGA ಕುರಿತ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಕನಿಷ್ಠ ಎರಡು ತಿಂಗಳಿಗೊಮ್ಮೆ ಆದರೂ ತಾಲೂಕಿನ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು, ಫಲಾನುಭವಿಗಳು, ತಾಲೂಕಿನ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಸಾಧ್ಯವಾದಲ್ಲಿ ನಿವೃತ್ತ ನ್ಯಾಯಾಧೀಶರ ಸಹಿತ ಗೌರವಾನ್ವಿತ ವ್ಯಕ್ತಿಗಳ ಅಧ್ಯಕ್ಷತೆಯಲ್ಲಿ ಸಮನ್ವಯದಲ್ಲಿ ಸಾರ್ವಜನಿಕ ಅಹವಾಲನ್ನು ಏರ್ಪಡಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಮ್ಮ ಕಾರ್ಮಿಕ ಸಮಸ್ಯೆಗಳನ್ನು ಸ್ಥಳದಲ್ಲೇ ಇತ್ಯರ್ಥಪಡಿಸಬೇಕು. ಒಂಬತ್ತು, ತಂದಿಕೆರೆ, ಕೋರ್ಗೆರೆ, ಚೌಡಕಟ್ಟೆ ಸಹಿತ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತ್ ಕಾಮಗಾರಿಗಳಲ್ಲಿ ಕೆಲಸ ಮಾಡಿದ ಕಾರ್ಮಿಕರ ಕೂಲಿ ಹಣವನ್ನು ಹಾಗೂ ಮೇಟ್ಗಳ ಉತ್ತೇಜನ ಭತ್ಯೆಯನ್ನು ಒಂದು ವಾರದೊಳಗೆ ಪಾವತಿಸಲು ಕ್ರಮ ಕೈಗೊಳ್ಳಬೇಕು. ಹತ್ತು, MGNREGA ಕಾರ್ಯಕ್ರಮದಲ್ಲಿ ನಿರ್ವಹಿಸಿದ ಕಾಮಗಾರಿ ವಿವರಗಳು, ಕಾರ್ಮಿಕರ ವಿವರಗಳನ್ನು ಗೋಡೆ ಬರಹಗಳ ಮೂಲಕ ಪ್ರಚಾರ ಪಡಿಸಬೇಕೆಂದಿದ್ದರೂ ಸರಿಯಾದ ಮಾಹಿತಿಗಳು ಲಭ್ಯವಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಮಹಿಳಾ ಕಾರ್ಮಿಕರ ಸಂಘಟನೆ ಕಾರ್ಯಕರ್ತರ ತಂಡಕ್ಕೆ ಸಂಬಂಧಿಸಿದ ಗ್ರಾಮ ಪಂಚಾಯತಿ ಮೂಲಕ ಕಳೆದ ಕನಿಷ್ಠ ಕಳೆದ ಮೂರು ವರ್ಷಗಳ ವರದಿಗಳು ಮತ್ತು ವಾರ್ಷಿಕ ಲೆಕ್ಕ ಪರಿಶೋಧನೆ ಅನುಮೋ ಅನುಮೋದಿತ ವರದಿಗಳ ವಿವರವಾದ ಮಾಹಿತಿ ಕೈಪಿಡಿಯನ್ನು ಕೊಡಿಸುವ ವ್ಯವಸ್ಥೆಯನ್ನು ಮಾಡಿಕೊಡಬೇಕೆಂದು ಹತ್ತು ಬೇಡಿಕೆಗಳೊಂದಿಗೆ ನಾವಿವತ್ತು ಪ್ರತಿಭಟನೆ ಮಾಡಿ ತಮ್ಮ ಮೂಲಕ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಎಲ್ಲಾ ಪ್ರತಿಯನ್ನು ಶ್ರೀ ತಾವರೆಚಂದ್ರ ಗೆಹ್ಲೋಟ್, ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ ಬೆಂಗಳೂರು ಅವರಿಗೆ, ಶ್ರೀ ಪ್ರಿಯಾಂಕ್ ಖರ್ಗೆ, ಮಾನ್ಯ ಸಚಿವರು, ಗ್ರಾಮ ಪಂಚಾಯತ್ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಅವರಿಗೆ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ತುಮಕೂರು ಜಿಲ್ಲೆ ತುಮಕೂರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರು ಜಿಲ್ಲಾ ಪಂಚಾಯತ್ ತುಮಕೂರು, ಇವರೆಲ್ಲರಿಗೂ ಕೂಡ ಕಾಪಿಯನ್ನು ಕಳಿಸಬೇಕು ಅಂತ ತಮ್ಮಲ್ಲಿ ವಿನಯದಿಂದ ಕೇಳ್ಕೊಳ್ತಾ ನಮ್ಮ ಒಂದು ಸಮಸ್ಯೆ ಅತಿ ಶೀಘ್ರವಾಗಿ ತಾವು ಅರ್ಥ ಮಾಡಿಕೊಂಡು ಎಲ್ಲ ಫೈಲ್ಗಳನ್ನು ತೆಗೆದು ಬೇಗ ಮಾಡಿ ನಮಗೆ ಹಿಂಬರಹ ಕೊಟ್ಟರೆ ನಮ್ಮ ಮುಂದಿನ.
ಬಂಧುಗಳೇ, ಈ ದಿನ ನೀವೇನು ನಿಮ್ಮ ಹತ್ತು ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಮನವಿ ಪತ್ರನ ಕೊಟ್ಟಿದ್ದೀರಿ. ಈ ಮನವಿ ಪತ್ರನ ಇಲ್ಲೇ ಆದ್ಯತೆ ಮೇರೆಗೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತ ನಿಮ್ಮ ಇವತ್ತು ಕೊಡ್ತಾ ಇದ್ದೀವಿ. ಬಂಧುಗಳೇ.